ಅಧಿಕಾರದ ಅವಧಿಯಲ್ಲಿ ಯಾವುದೇ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದ ರೀತಿ ಐಎಎಸ್ ಅಧಿಕಾರಿ ಎಸ್.ಆರ್.ಉಮಾಶಂಕರ್ ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸಿದ್ದಾರೆ. ಜತೆಗೆ ಸರ್ಕಾರದಲ್ಲಿ ಉತ್ತಮ ಅಧಿಕಾರಿ ಎನ್ನಿಸಿಕೊಂಡು ಬದುಕಿನಲ್ಲಿ ಸಾರ್ಥಕತೆ ಕಂಡಿದ್ದಾರೆ ಎಂದು ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿ ಹೇಳಿದರು. ಪಟ್ಟಣದ ಟಿಎಪಿಸಿಎಂಎಸ್ ರೈತ ಸಭಾಂಗಣದಲ್ಲಿ ಪಾಂಡವ ಬಳಗದಿಂದ ನಿವೃತ್ತ ಐಎಎಸ್ ಅಧಿಕಾರಿ ಎಸ್.ಆರ್.ಉಮಾಶಂಕರ್ ಅವರಿಗೆ ಉತ್ತಮ ಪಾಂಡವ ಉಮಾಶಂಕರ ಎಂಬ ಬಿರುದಿನೊಂದಿಗೆ ನಡೆದ ತವರಿನ ಅಭಿನಂದನಾ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಮನುಷ್ಯ ಜೀವನದಲ್ಲಿ ಎಷ್ಟೇ ಎತ್ತರಕ್ಕೆ ಬೆಳೆದರೂ, ಅವರ ಬದುಕಿನಲ್ಲಿ ಎಷ್ಟೇ ತಿರುವುಗಳು ಬಂದರೂ ಅವರು ಹುಟ್ಟಿ ಬೆಳೆದಂತಹ ಜಾಗದಲ್ಲಿ ಮಾತ್ರ ಮನಸ್ಸಿನ ಭಾವನೆಗಳನ್ನು ಹಂಚಿಕೊಳ್ಳಲು ಸಾಧ್ಯ ಎಂದರು. ಪಟ್ಟಣದ ಐದು ದೀಪಗಳ ವೃತ್ತದಿಂದ ತಮಟೆ, ಡೊಳ್ಳು ಕುಣಿತ, ತೆರೆದ ಜೀಪಿನಲ್ಲಿ ಮೆರವಣಿಗೆ ಮೂಲಕ ಸ್ವಾಗತಿಸಿದ ಗಣ್ಯರು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದ ಟಿಎಪಿಸಿಎಂಎಸ್ ರೈತ ಸಭಾಂಗಣಕ್ಕೆ ಬಂದು ತಲುಪಿತು. ಅಧ್ಯಕ್ಷತೆ ವಹಿಸಿದ್ದ ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಮಾತನಾಡಿ, ಬಹಳ ಜನ ಅಧಿಕಾರಿಗಳು ಅಧಿಕಾರ ಸಿಕ್ಕಿದ ಕೆಲವೇ ಆರು ತಿಂಗಳಲ್ಲೇ ಕೆಟ್ಟ ಹೆಸರು ಬರುವ ರೀತಿ ನಡೆದುಕೊಳ್ಳುತ್ತಾರೆ. ಆದರೆ ಐಎಎಸ್ ಅಧಿಕಾರಿ ಎಸ್.ಆರ್.ಉಮಾಶಂಕರ್ ಅವರು ಮೂವತ್ತ ಮೂರು ವರ್ಷಗಳವರೆಗೆ ಸೇವೆ ಸಲ್ಲಿಸಿ ಯಾರೂ ಬೆಟ್ಟು ಮಾಡಿ ತೋರಿಸದಂತೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಈ ರಾಜ್ಯಕ್ಕೆ ಹೆಸರು ತಂದು ಕೊಟ್ಟಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಸಂಸ್ಕೃತಿ ಚಿಂತಕ ಪ್ರೊಫೆಸರ್ ಎಂ ಕೃಷ್ಣೇಗೌಡ, ಕರ್ನಾಟಕ ಸಂಘದ ಅಧ್ಯಕ್ಷ ಜಯಪ್ರಕಾಶ್ ಗೌಡ, ತ್ರಿವೇಣಿ ಉಮಾಶಂಕರ್, ಪಾಂಡವ ಬಳಗದ M S Mariswamygowda, professor H R Thimmegowda, H R Dhanyakumar, B S Jayaramu, Sambunalli Narayanagowda, Ramakrishnegowda, M Ramesh, Menagara Prakash, Chandrashekharaiah ಇತರರಿದ್ದರು.
ಈಸೋಪನ ಕಥೆಗಳು, ದುರ್ಗಾ ಸಿಂಹನ ಸಾಹಸ ಕಥೆಗಳು, ವಿಕ್ರಮ ಬೇತಾಳನ ಕಥೆಗಳು.
ಪಡೆದು ಜಿಲ್ಲೆಯನ್ನು ಸ್ವಚ್ಛತೆಯೆಡೆಗೆ ನಡೆಸಿದರು. ನಗರವನ್ನು ಚಂದಗಾಣಿಸಲು ಸಂಪೂರ್ಣ ನಗರಾಭಿವೃದ್ಧಿಯ ಯೋಜನೆಯನ್ನು ರೂಪಿಸಿದರು. ಆಕರ್ಷಣೆಗಳಲ್ಲೊಂದು. ದಿವಾಳಿ ಹಾದಿ ಹಿಡಿಯುತ್ತಿದ್ದ ರೆಡ್ ಕ್ರಾಸ್ ಸಂಸ್ಥೆಯನ್ನು ಸೂಕ್ತ ಜಾಗಕ್ಕೆ ಸ್ಥಳಾಂತರಿಸಿದರು. ರೆಡ್ ಕ್ರಾಸ್ ಸಂಸ್ಥೆಗೆ ಇದ್ದ ಹಳೆಯ ಜಾಗವನ್ನು ಖಾಸಗಿಯವರಿಂದ ಮುಕ್ತಗೊಳಿಸಿ ತುಮಕೂರಿನ ಸಿವಿಲ್ ಬಸ್ ನಿಲ್ದಾಣಕ್ಕೂ ಆಯಾಕಟ್ಟಿನಲ್ಲಿ ಜಾಗವನ್ನು ಕಲ್ಪಿಸಿ ನಾಂದಿಯಾದರು.
ಈ ಜಿಲ್ಲೆಯ ಜನರು ಉದ್ಯೋಗವನ್ನು ಅರಸುತ್ತಾ ಬೆಂಗಳೂರಿಗೋ ಇಲ್ಲ ದೂರದ ದಾವಣಗೆರೆಗೋ ಹೋಗುವ ಸ್ಥಿತಿ ಇತ್ತು. ಕೈಗಾರಿಕಾ ಪ್ರದೇಶವು ಅಭಿವೃದ್ಧಿ ಹೊಂದುತ್ತಾ ಈಗ ಏಷಿಯಾದ ಎರಡನೇ ಅತಿದೊಡ್ಡ ಕೈಗಾರಿಕಾ ಪ್ರದೇಶವೆಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ.
ಈ ಹೊಸ ನರಸಾಪುರ ಇಂಡಸ್ಟ್ರಿಯಲ್ಲು ಒಂದು ಬರ್ತ್ ಆಗ್ಬೇಕು ಬರೋದಕ್ಕೆ ಉಮಾಶಂಕರ್ ಒಂದು ಮೇನ್ ರೀಸನ್. ಯಾಕಂದ್ರೆ ಅವರು ಡಿ ಸಿ ಇದ್ರು, ಲ್ಯಾಂಡ್ ಅಕ್ವಿಸಿಷನ್ ಮಾಡೋದು, ರೈತರುಗಳು ಕನ್ವಿನ್ಸ್ ಮಾಡೋದು, ಒಂದು ಇಂಡಸ್ಟ್ರಿ ಒಂದು ತಗೊಂಡು phase one, phase two, phase three, Japanese tech park ಎಲ್ಲ ಸೇರ್ಬಿಟ್ಟು ಹದಿನೈದು.
ದಯವಿಟ್ಟು ಸ್ವೀಕರಿಸುವ ಸ್ವೀಕರಿಸಬೇಕು ಅಂತ ಪ್ರಾರ್ಥಿಸಿಕೊಳ್ಳುತ್ತಿದ್ದೇನೆ. ಅವರು ಅವರಿಗೆ ಪಾಂಡವಪುರ ಪಾಂಡವ ಬಳಗ, ಅಂದ್ರೆ ಈ ಪಾಂಡವಪುರದ ನಾಗರಿಕರ ಪರವಾಗಿ ಈ ದಿನ ಕೂಡ ತಿಳ್ಕೊಂಡಿದ್ದೀವಿ. ಇವಾಗ ನನಗೆ ಒಬ್ಬರು ನೋಬೆಲ್ ಪ್ರಶಸ್ತಿ ವಿಜೇತರು ನೋಬೆಲ್ ಪ್ರಶಸ್ತಿಯನ್ನ ಪಡೆದು.
ಎದೆಯ ದನಿ ಧರ್ಮನಿಧಿ ಕರ್ತವ್ಯವದುವೇ ವಿಧಿ, ನಂಬದನು ಅದನುಳಿದು ಋಷಿಯು ಬೇರಿಲ್ಲ ಅಂತ ಹೇಳಿ ಇಂತಹ ಮಾತುಗಳನ್ನ ನಂಬಿ ಮಾತುಗಳಿಗೆ ಪೂರಕವಾಗಿ ತಮ್ಮ ಸುದೀರ್ಘ ಸೇವಾವಧಿಯಲ್ಲಿ ಜನಪರ ಕಾರ್ಯಗಳನ್ನ ನೆರವೇರಿಸುತ್ತಾ ಈ ದಿನ ನಾಡಿನಾದ್ಯಂತ ತಮ್ಮದೇ ಆದಂತಹ ಅಭಿಮಾನಿ ಬಳಗವನ್ನ ಹೊಂದಿ.
ಅಲ್ಲಿಯ ತನಕ ನಾನು ಉಮಾಶಂಕರ್ ಅವ್ರ ಬಗ್ಗೆ ಕೇಳಿರಲಿಲ್ಲ, ಅವ್ರು ನೋಡಿಯೂ ಇರಲಿಲ್ಲ. ಅವ್ರು ಮೊಟ್ಟ ಮೊದಲು ನೋಡಿದ್ದು ಮೈಸೂರಿನಲ್ಲಿ. ಅವ್ರ I A S pass ಮಾಡಿದಾಗ ಅವರಿಗೆ ಮೈಸೂರಿನ ಕಾರ್ಪೊರೇಷನ್ ಗೆಸ್ಟ್ ಹೌಸ್ನಲ್ಲಿ ಒಂದು ಪುಟ್ಟ ಸಮಾರಂಭ ಮತ್ತು ಅಭಿನಂದನೆ ಮಾಡಿದ್ರು. ಆವಾಗ ನಾನು ಅವರನ್ನು ನೋಡಿದೆ. ಅಲ್ಲಿಯ ತನಕ ಉಮಾಶಂಕರ್ ಅನ್ನುವ ವ್ಯಕ್ತಿತ್ವ ನನಗೆ ಪರಿಚಯ ಇರಲಿಲ್ಲ. ಅದಾದ ನಂತರವೂ ನಾನು ಒಡನಾಟದಲ್ಲಿಲ್ಲ, ಆದ್ರೆ ಅವ್ರ ಬಗ್ಗೆ ಗೊತ್ತು ನನಗೆ. ಗೊತ್ತು ಯಾಕೆ ಅಂದ್ರೆ ನಮ್ಮ ತಾಲೂಕಿನಲ್ಲಿ ಬಹಳ ದೊಡ್ಡ ಹೆಸರು ಮಾಡಿದವರನ್ನ ನಾವು ಬಹಳ ದೊಡ್ಡ ವ್ಯಕ್ತಿತ್ವಗಳನ್ನ ನಾವು ತಿಳ್ಕೋಬೇಕು, ಇಲ್ಲ ನಾವ್ಯಾಕೆ ಇರ್ಬೇಕಪ್ಪ? ಅದರಿಂದ ನಾನು ತಿಳ್ಕೊಂಡಿದ್ದೀನಿ, ಅದನ್ನಷ್ಟೇ ನಾನು ಹೇಳಕ್ ಬಂದಿದ್ದೀನಿ.
ರಾಬರ್ಟ್ ಫ್ರಾಸ್ಟ್ ಅಂತ ಒಬ್ಬ, ಸುಮ್ಮನೆ ಕೂತ್ಕೊಳ್ಳಿ, ಒಂದ್ ನೂರು ಜನ ಡೇಟ್ ಕೇಳಕ್ ಬಂದಿರ್ತಾರೆ, ನೂರು ಜನ ಡೇಟ್ ಕೇಳಕ್ ಬಂದಿರ್ತಾರೆ. ಒಬ್ರಿಗೂ ನಾ ಬರಲ್ಲ ಅಂತ ಹೇಳಲ್ಲ. ಆ, ಇನ್ನೊಂದು ಆರು ತಿಂಗಳು ಆದ್ಮೇಲೆ ಇಟ್ಕೊಳ್ರಪ್ಪ ಬರ್ತೀನಿ ಅಂತಾರೆ, ಇನ್ನೊಂದು ಎಂಟು ತಿಂಗಳಾದ್ಮೇಲೆ ಆಗುತ್ತಾ ಬರ್ತೀನಿ ಅಂತಾರೆ, ಬರೋದಿಲ್ಲ ಅಂತ ಹೇಳೋದಿಲ್ಲ. ನಾವೇ ಒಂದು ಸ್ವಾಮೀಜಿ ಪ್ರತಿ ನಿತ್ಯ ಐನೂರು ಆರ್ನೂರು ಕಿಲೋಮೀಟರ್ ಟ್ರಾವೆಲ್ ಮಾಡ್ತೀರಿ, ಎಷ್ಟೋ ಸಲ ಅನ್ನಾಹಾರಗಳು ಸರಿಯಾಗಿರೋದಿಲ್ಲ, ನಿದ್ದೆ ಇರೋದಿಲ್ಲ, ರಾತ್ರಿ ಎರಡು ಗಂಟೆಗೂ ಮೂರು ಗಂಟೆಗೂ ಬರ್ತೀರಿ, ಮತ್ತೆ ನಾಲ್ಕು ಗಂಟೆಗೆ ಎದ್ದೇಳ್ತೀರಿ, ಮತ್ತೆ ಪೂಜೆ ಇತ್ಯಾದಿ ಮಾಡಬೇಕು, ದೇಹಾರೋಗ್ಯದ ಗತಿ ಏನು, ದಯವಿಟ್ಟು ಇನ್ನೂ ಗಮನಿಸ್ಕೊಳ್ಳಿ ಅಂತ. ಅವ್ರು ಅವಾಗೆಲ್ಲ ರೇಗಿಸೋದು, ನಿಮ್ದೊಂದು ಕಾರ್ಯಕ್ರಮ ಕರೆಯುವಾಗ ಹಿಂಗನ್ನೋದೇ ಇಲ್ಲ ಅಂತ, ನಿಮ್ ಕಾರ್ಯಕ್ರಮ ಕರೆಯುವಾಗ ಮಾತ್ರ ನಮ್ದಕ್ಕೆ ಬಂದ್ಬಿಡಿ ಅಂತೀರಾ, ಇನ್ ಬೇರೆ ಯಾವ ಹೋಗುವಾಗ ಈ ಪುಸ್ತಕ ಹೊಡಿತೀರಿ. ಅವರೊಂದು ಮಾತು ಹೇಳಿದ್ರು, ನಾನು ಈ ಸಭೆ ಮುಂದೆ ಹೇಳಬೇಕು. ಸನ್ಯಾಸ ಧರ್ಮವನ್ನು ಸ್ವೀಕರಿಸಿ ಒಂದು ಮಠದ ಪಟ್ಟಾಧಿಕಾರ ವಹಿಸಿಕೊಂಡ ಮೇಲೆ, ಆ ದಿನವೇ, ಪಟ್ಟಾಧಿಕಾರ ವಹಿಸಿಕೊಂಡ ದಿನವೇ ನಾನು ನಿರ್ಧಾರ ಮಾಡ್ಕೊಂಡಿದ್ದೀನಿ, ಇನ್ನು ಮೇಲೆ ಈ ಜೀವವೂ ನನ್ನದಲ್ಲ, ಈ ಜನ್ಮವೂ ನನ್ನದಲ್ಲ, ಇದು ಸಮಾಜ. ಇದರ ಯಾವ ಕಷ್ಟ ಕಾರ್ಪಣ್ಯಗಳು ನನ್ನವಲ್ಲ, ಸಮಾಜ. ನನ್ನ ನೋವು ನನ್ನದಲ್ಲ, ಜನಗಳು. ಜನಗಳ ನೋವು ಮಾತ್ರ ನನ್ನದು. ದೈವ ಸಾಕ್ಷಿಯಾಗಿ ಒಂದು ಮಾತು ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ, ದೈವ ಸಾಕ್ಷಿಯಾಗಿ ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ. ಮಹಾಸ್ವಾಮಿಗಳವ್ರ ಬದುಕು ಹಂಗೆ, ಅವ್ರ ನೋವನ್ನು ಹೇಳ್ಕೊಳ್ಳೋದಿಲ್ಲ, ಅವ್ರ ಜ್ವರ ಇದ್ರೆ ಹೇಳ್ಕೊಳ್ಳೋದಿಲ್ಲ, ಅವ್ರ ದೇಹಾಲಸ್ಯ ಇದ್ರೆ ಹೇಳ್ಕೊಳ್ಳೋದಿಲ್ಲ. ಎಷ್ಟೋ ಸಲ ಜ್ವರದಲ್ಲಿ ಪ್ರಯಾಣ ಮಾಡ್ತಿರ್ತಾರೆ, ಧ್ವನಿ ಗಡಗಡ ನಡುಗ್ತಾ ಇರುತ್ತೆ, ಫೋನ್ ಮಾಡ್ತಾರೆ, ಯಾಕೆ ಸ್ವಾಮೀಜಿ ವಾಯ್ಸ್ ನಡುಗ್ತಾ ಇದೆ ಅಂದ್ರೆ, ಏನಿಲ್ಲ ಸ್ವಲ್ಪ ಜ್ವರ ಇದೆ ಅಂತಾರೆ, ಚೂರು ಜ್ವರ ಇದೆ, ಆ, ನಾನು ಇಲ್ಲಿಂದ ಎಲ್ಲೋಗ್ತಾ ಇದ್ದೀನಿ, ಅದು ಚಿತ್ರದುರ್ಗದಿಂದ ಆಚೆ ಯಾವ್ದೋ ಊರಿಗೆ ಹೋಗ್ತಾ ಇದ್ದೀನಿ ಅಂತ ಸಕಲೇಶಪುರದಿಂದ ಹೊರಟಿರ್ತಾರೆ. ಪೂಜ್ಯ ಮಹಾಸ್ವಾಮಿಗಳವರು ಇಲ್ಲಿಗೆ ಬಂದು ನಮ್ಮನ್ನ ಧನ್ಯರನ್ನಾಗಿ ಪುನೀತರನ್ನಾಗಿ ಮಾಡಿದ್ದಾರೆ. ತುಂಬಾ ಔದಾರ್ಯದಿಂದ, ತುಂಬಾ ಪ್ರೀತಿಯಿಂದ ಸನ್ಮಾನ್ಯ ಸಿ ಎಸ್ ಪುಟ್ಟರಾಜು ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವರೆಲ್ಲರನ್ನೂ ಪ್ರೀತಿ ಗೌರವಗಳಿಂದ ನಮಸ್ಕರಿಸಿ, ನಾನು ಸ್ವಲ್ಪ ಜಾಸ್ತಿ ಮಾತಾಡಿದ್ರೆ ಏನೋ ಗೊತ್ತಿಲ್ಲ, ಆದರೆ ಉಮಾಶಂಕರ್ ಅವರನ್ನ ನಮ್ಮ ಮಕ್ಕಳಿಗೆ ನಾವು ಹೇಗೆ ಹೇಗೆ ಪರಿಚಯ ಮಾಡ್ಬೋದು ಹಾಗೆ ಪರಿಚಯ ಮಾಡಬೇಕು. ಹಾಗೆ ಮಾಡಿದ್ರೆ ಈ ಅಭಿನಂದನೆಗೆಲ್ಲ ಅರ್ಥ. ಇಲ್ಲಿಂದ ಹೋದ್ಮೇಲೆ ನಾಲ್ಕು.
ನಮ್ಮೆಲ್ಲರ ನೆಚ್ಚಿನ ಮಾಜಿ ಮಂತ್ರಿಗಳು, ಮಾಜಿ ಸಂಸದರು.
ಮಾನ್ಯ ಸ್ನೇಹಿತರಾದಂಥ ಮರಿಸ್ವಾಮಿಗೌಡರು ಮಾತನಾಡ್ತಾ ನೊಬೆಲ್ ಪ್ರೈಸನ್ನು, ಬಹುಮಾನವನ್ನು ಪಡೆದಂಥ ವ್ಯಕ್ತಿಗಳನ್ನು ಉದಾಹರಿಸಿದರು. ನೊಬೆಲ್ ಬಹುಮಾನವನ್ನು ಪಡೆದುಕೊಂಡಂಥ ವ್ಯಕ್ತಿಯೊಬ್ಬ ನೊಬೆಲ್ ಪ್ರೈಸನ್ನು ನಿರಾಕರಿಸ್ತಾ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ನಿರಾಕರಣೆಯ ಮೂಲಕ ಅವರೇನೋ ದೊಡ್ಡವರಾದರು, ಆದರೆ ಆದರಿಸ್ತೇನೆ ನಾವು ಕೃಪಣರಾಗಬೇಕೆ ಎನ್ನುವಂಥ ಒಂದು ಪ್ರಶ್ನೆ ನನ್ನನ್ನು ಯಾವಾಗಲೂ ಕೂಡ ಕಾಡ್ತಾ ಇರ್ತದೆ.
ಸಾಧನೆಯ ಅಂದದಿ ಸೇರಿಹ ಚಂದದ ಸವಿಗರೆ ಆಲಿಸಿ ಕೇಳಿರಿ ಲಾವಣಿಯ, ಸಂತಸದಿಂದಲೇ ಹೇಳುವೆವು ನಾವು ಉಮಾಶಂಕರರ ಸಾಧನೆಯ, ಶ್ರೀ ಉಮಾಶಂಕರರ ಸಾಧನೆಯ. ಪಾಂಡವಪುರದ ಸೀತಾಪುರ ಗ್ರಾಮದ ಮಣ್ಣಿನ ಮಗನು ಇವರಣ್ಣ, ಪಾಂಡವಪುರದ ಸೀತಾಪುರ ಗ್ರಾಮದ ಮಣ್ಣಿನ ಮಗನು ಇವರಣ್ಣ. ಶ್ರೀಮತಿ ದೇವಮ್ಮ ರಾಮಯ್ಯನವರ ಪ್ರೀತಿಯ ಸುಪುತ್ರರಿವರಣ್ಣ, ಶ್ರೀಮತಿ ದೇವಮ್ಮ ಸದ್ದಿವಾನ್ ರಾಮಯ್ಯನ ಪ್ರೀತಿಯ ಸುಪುತ್ರರಿವರಣ್ಣ. ಹುಟ್ಟಿದ ಊರಲ್ಲೇ ಬಾಲ್ಯ ಶಿಕ್ಷಣ, ಪ್ರೌಢ ಶಿಕ್ಷಣಕ್ಕೆ ಪಾಂಡವಪುರ ಪ್ರಿನ್ಸ್ ರಾಕ್ ಶಾಲೆಯ ವಿದ್ಯಾರ್ಥಿಯಾಗಿ ಶಿಕ್ಷಣ ಪಡೆದ ಶ್ರೀಯುತರು, ಪ್ರಿನ್ಸ್ ರಾಕ್ ಶಾಲೆಯ ವಿದ್ಯಾರ್ಥಿಯಾಗಿ ಶಿಕ್ಷಣ ಪಡೆದ ಶ್ರೀಯುತರು. ಮಹಾರಾಜ ಕಾಲೇಜು ಮೈಸೂರಲ್ಲಿ ಬಿ ಎ ಪದವಿ ಪಡೆದವರು, ಮಹಾರಾಜ ಕಾಲೇಜು ಮೈಸೂರಲ್ಲಿ ಬಿ ಎ ಪದವಿ ಪಡೆದವರು. ಅರ್ಥಶಾಸ್ತ್ರದಲ್ಲಿ ಪದವಿಯ ಪಡೆದು ಉನ್ನತ ಶ್ರೇಣಿಯ ಪಡೆದವರು, ಅರ್ಥಶಾಸ್ತ್ರದಲ್ಲಿ ಪದವಿಯ ಪಡೆದು ಉನ್ನತ ಶ್ರೇಣಿಯ ಪಡೆದವರು. ಅಂದದಿ ಸೇರಿಹ ಚಂದದ ಸವಿಗರೆ ಆಲಿಸಿ ಕೇಳಿರಿ ಲಾವಣ್ಯ, ಸಂತಸದಿಂದಲೇ ಹೇಳುವೆವು ನಾವು ಉಮಾಶಂಕರರ ಸಾಧನೆಯ, ಶ್ರೀ ಉಮಾಶಂಕರರ ಸಾಧನೆಯ. ಓದುವ ದಿಶೆಯಲ್ಲೇ ಉನ್ನತ ಅಧಿಕಾರಿ ಆಗುವ ಆಕಾಂಕ್ಷೆ ಹೊಂದಿಹರು, ಓದುವ ದಿಶೆಯಲ್ಲೇ ಉನ್ನತ ಅಧಿಕಾರಿ ಆಗುವ ಆಕಾಂಕ್ಷೆ ಹೊಂದಿಹರು. ಸ್ಪರ್ಧಾತ್ಮಕದ ಜಗತ್ತಿನಲ್ಲಿ ಪರೀಕ್ಷೆ ಬರೆಯಲು ಹೊರಟವರು, ಸ್ಪರ್ಧಾತ್ಮಕದ ಜಗತ್ತಿನಲ್ಲಿ ಪರೀಕ್ಷೆ ಬರೆಯಲು ಹೊರಟವರು. ಭಾರತೀಯ ಆಡಳಿತ ಸೇವೆ ಸೇರುವ ಗುರಿಯ ಇಟ್ಟವರು, ಭಾರತೀಯ ಆಡಳಿತ ಸೇವೆ ಸೇರುವ ಗುರಿಯ ಇಟ್ಟವರು. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ I A S ತೇರ್ಗಡೆ ಹೊಂದಿದರು, ಸಾವಿರದ ಒಂಬೈನೂರ ತೊಂಬತ್.
ಕಾರ್ಯಕ್ಕಾಗಿ ಶ್ರೀಯುತ ಉಮಾಶಂಕರ್ ಹಾಗೂ ತ್ರಿವೇಣಿ ದಂಪತಿಗಳಿಗೆ ಪೂಜ್ಯ ಗುರುಗಳಿಂದ ಮಾಲಾರ್ಪಣೆಯನ್ನ ಮಾಡಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದೆ. ಈ ಸಂದರ್ಭಕ್ಕೆ ನಿಮ್ಮೆಲ್ಲರ ಸಂತೋಷ ನಿಮ್ಮ ಚಪ್ಪಾಳೆಯ ಮೂಲಕವಾಗಿ.
ನನ್ನ ನಾಯಕರಾದಂಥ ಪೂಜ್ಯ ದೇವೇಗೌಡರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಫಾಲ್ಕೆ ಪ್ರಶಸ್ತಿಯನ್ನ ಕೊಡಿಸಿದಂತಹ ಸಂದರ್ಭದಲ್ಲಿ ನಮ್ಮ ಆದಿಚುಂಚನಗಿರಿ ಕ್ಷೇತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ದಂಪತಿಗಳಿಗೆ ಮಠದ ವತಿಯಿಂದ ಒಂದು ಅಭಿನಂದನೆ ಸಲ್ಲಿಸುವಂತ ಒಂದು ಕಾರ್ಯಕ್ರಮ ಆಗ್ತಾನೆ. ನಾವು ಪೂಜ್ಯರ ಒಂದು ನೇತೃತ್ವದಲ್ಲಿ ಭೈರವೇಶ್ವರನ ಒಂದು ದಕ್ಷಿಣ ಭಾರತದಲ್ಲೇ ಒಂದು ಐತಿಹಾಸಿಕವಾದಂಥ ದೇವಸ್ಥಾನವನ್ನು ಕಟ್ಟಬೇಕು ಅಂತೇಳಿ ಪೂಜ್ಯರು ಸಂಕಲ್ಪ ಮಾಡಿದ್ರು. ಆ ಸಂದರ್ಭದಲ್ಲಿ ನಮ್ಮೆಲ್ಲ ಹಣದ ಸೇವೆ ಪ್ರಾರಂಭ ಆಗಿತ್ತು. ಅಂತ ಒಂದು ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ದಂಪತಿಗಳನ್ನ ಕರೆಸಿ ಸನ್ಮಾನ ಮಾಡಬೇಕು ಅಂತ ಹೇಳಿ ಮಠದ ವತಿಯಿಂದ ತೀರ್ಮಾನ ಮಾಡಿದಾಗ ನನಗೆ ನನ್ನ ಪೂಜ್ಯರು ಪಾರ್ವತಮ್ಮನಿಗೆ ನಾಗಮ್ಮನ್ನೇ ಕರೆಸಿ ನೀನು ಸನ್ಮಾನ ಮಾಡಬೇಕು, ದಂಪತಿಗಳು ನಿಂತಿರ್ಬೇಕು ವೇದಿಕೆಯಲ್ಲಿ ಅಂತಕ್ಕಂಥ ಒಂದು ಸೂಚನೆ ಕೊಟ್ಟರು. ಅವತ್ತಿಂದ ಇವತ್ತಿನ ತನಕ ಯಾವುದೇ ಒಂದು ಸಾಂಸ್ಕೃತಿಕವಾದಂತಹ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ನನಗೆ ಆದಿಚುಂಚನಗಿರಿ ಮಠದ ಒಂದು ಮಾರ್ಗದರ್ಶನ ಅಂತಕ್ಕಂಥದ್ದನ್ನ ಇವತ್ತಿಗೂ ತನಕ ಮಹಾಸ್ವಾಮೀಜಿಯವರ ಆ ಕಾಲದಿಂದ ಇವತ್ತು ನನ್ನ ಪೂಜ್ಯ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ಇವತ್ತು ಕಾರ್ಯಕ್ರಮಗಳು ನಡೀತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಸದಾ ಅವರ ಆಶೀರ್ವಾದ, ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ ಅನ್ನೋದಕ್ಕೆ ಇವತ್ತು ಸಾಕ್ಷೀಭೂತ ಆಗಿದೆ. ಇವತ್ತು ಪ್ರಥಮ ಬಾರಿಗೆ ನಾನು ಶಾಸಕನಾದಂಥ ಸಂದರ್ಭದಲ್ಲಿ ಅವರ ಕಚೇರಿ ಅವರನ್ನ ಭೇಟಿ ಮಾಡಿದ್ವಿ ನಾನು, ನಮ್ಮ ಪ್ರೊಫೆಸರ್ ತಿಮ್ಮೇಗೌಡರು. ಈ ಈ ತಾಲೂಕಿಗೆ, ಈ ಕ್ಷೇತ್ರಕ್ಕೆ ಆಗ್ಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ನಿಮ್ಮ ಮಾರ್ಗದರ್ಶನ ಬೇಕು ಅಂತಕ್ಕಂಥದ್ದನ್ನು ಅವ್ರನ್ನ ಕೇಳ್ಕೊಂಡಾಗ ಇವತ್ತು ಬಹುತೇಕ ಒಂದೊಂದು ಹೋಬಳಿಗೆ ಮೂರ್ ಮೂರು ಇವತ್ತು ಒಂದೇ ಒಂದು ವಿಶ್ವೇಶ್ವರ ನಗರದಲ್ಲಿದ್ದಂಥ ಒಂದು ಸಬ್ಸ್ಟೇಷನ್ನು ನನ್ನ ರೈತರ ಅನುಕೂಲಕ್ಕೋಸ್ಕರ ಒಂದು ಇಪ್ಪತ್ತೈದು ವರ್ಷಗಳ ಕಾಲ ಮೂರು ಮೂರು ಸಬ್ಸ್ಟೇಷನ್ ಆಗ್ಬೇಕು ಅಂತಕ್ಕಂಥದ್ದನ್ನ ಒಂದು ತೀರ್ಮಾನ ಮಾಡಿ ಒಂದೊಂದು ಹೋಬಳಿಗೆ ಇವತ್ತು ಮೂರು ಸಬ್ಸ್ಟೇಷನ್ ರೀತಿ ಇವತ್ತು ಹನ್ನೆರಡು ಸಬ್ಸ್ಟೇಷನ್ಗಳು ಆಗ್ಲಿಕ್ಕೂ ಅವರ ಮಾರ್ಗದರ್ಶನ ಇದೆ. ಇವತ್ತು ಅವರು ವಿದ್ಯೆ ಇಲಾಖೆ ಮುಖ್ಯಸ್ಥರ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಅವತ್ತು ಕುಮಾರಣ್ಣರ ಕಾಲದಲ್ಲಿ ಒಂದು ಶಿಕ್ಷಣ ಕ್ಷೇತ್ರದ ಕ್ರಾಂತಿ ನಡೀತು. ಸ್ವತಂತ್ರ ಬಂದ ಇತಿಹಾಸ ದಿನಗಳ ಅಲ್ಲಿ ತನಕ ಎಷ್ಟು ಹೈಸ್ಕೂಲ್ ಇದ್ದು ಅಷ್ಟೇ ಹೈಸ್ಕೂಲ್ನ ಕೊಡಬೇಕು ಈ ದೇಶ ರಾಜ್ಯಕ್ಕೆ ಅಂತಕ್ಕಂಥ ಒಂದು ತೀರ್ಮಾನ ಆಯಿತು. ಅವತ್ತು ನನ್ನ ಪಾಂಡವಪುರ ವಿಧಾನಸಭಾ ಕ್ಷೇತ್ರಕ್ಕೆ ಹನ್ನೆರಡು ಹೊಸ ಹೈಸ್ಕೂಲು, ಐದು ಪಿ ಯು ಕಾಲೇಜು, ಒಂದೊಂದು ಹೋಬಳಿಗೆ ಮೂರು ಮೂರು ಸರ್ಕಾರಿ ರೆಸಿಡೆನ್ಷಿಯಲ್ ಸ್ಕೂಲನ್ನ ಮಾಡುವಂತ ಕಾರ್ಯಕ್ರಮ ಇವತ್ತು ಮಾಡಿದ್ರೆ ಅದಕ್ಕೆ ಉಮಾಶಂಕರ್ ಸಾಹೇಬರು ಸಹ ಒಬ್ಬರು ಕಾರಣಗಳು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಅವರು ನಿವೃತ್ತಿಯಾದಂತ ಸಂದರ್ಭದಲ್ಲಿ ನನ್ನ ಅನೇಕ ಹಿರಿಯರು ಪಾಂಡವಪುರದಲ್ಲಿ ನನ್ನನ್ನು ಕರೆದು ಇಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಒಂದು ತೀರ್ಮಾನ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಬಹುತೇಕ ನಾನು ಒಂದು ಐದತ್ತು ನಿಮಿಷ ಅಷ್ಟೇ ಒಂದು ದಿನ ಏನೇನ್ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದನ್ನ ಇದೇ ಜಾಗದಲ್ಲಿ ಕೂತು ಒಂದು ವಾರಗಳ ಹಿಂದೆ ಸ್ವಾಮೀಜಿಯವರ ದಿನಾಂಕವನ್ನ ಪಡೆದು ಬಂದ ಮೇಲೆ ಮಾತಾಡಿದಂಥದ್ದು ಹತ್ತು ನಿಮಿಷ ಅವ್ರ ಜೊತೆ ನಾನು ಮಾತಾಡಿರ್ಬೋದು ಅಷ್ಟೇ. ಎಲ್ಲ ವ್ಯವಸ್ಥೆಗಳನ್ನ ನನ್ನ ಇವತ್ತೇನು ನಮ್ಮ ಪಾಂಡವ ಬಳಗ ಎಲ್ಲ ಪ್ರಮುಖರು ಸೇರಿ ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಿ. ಹಾಗಾಗಿ ನಾನು ನಿಮಗೆ ಹೃದಯ ತುಂಬಿ ಅಭಿನಂದಿಸ್ತಾ, ಯಾಕೆ ಈ ಕಾರ್ಯಕ್ರಮ ಇಂಥವನ್ನು ಮಾಡಬೇಕು ಅಂತ ಹೇಳಿದ್ರೆ, ಇವತ್ತು ಬಹುತೇಕ ನಮ್ಮ ಉಮಾಶಂಕರ್ ಸಾಹೇಬರು ಒಂದು ಮಾಡು ಇವತ್ತು ಪ್ರಥಮ ಬಾರಿಗೆ ಇವತ್ತು ನನ್ನ ತಾಲೂಕು, ನನ್ನ ಜಿಲ್ಲೆಯಲ್ಲಿ, ನನ್ನ ಜನಾಂಗದಲ್ಲಿ ಪ್ರಥಮ ಬಾರಿಗೆ ಅವರು ನೇರವಾಗಿ I A S ಅನ್ನ ಪಡೆದಂತ ಒಬ್ಬ ಮಹಾನ್ ವ್ಯಕ್ತಿತ್ವಗಳಿರ್ತಕ್ಕಂಥ ವ್ಯಕ್ತಿ ಅವರು. ಇವತ್ತು ಇವತ್ತು ಮೂವತ್ತ್ ಮೂರು ವರ್ಷಗಳ ಕಾಲ ಯಾರೂ ಬೆಟ್ಟು ತೋರಿಸಿದ ರೀತಿಯಲ್ಲಿ ಅವರ ಜವಾಬ್ದಾರಿಯನ್ನ ನಿರ್ವಹಿಸಿ ಬಂದಿದ್ದಾರೆ. ಬಹಳ ಜನ ಇವತ್ತು ನೀವು ನೋಡ್ತಾ ಇದ್ದೀರಿ, ಅಧಿಕಾರಿಗಳಾದ ಆರಾರು ತಿಂಗಳು ಒಂದು ವರ್ಷದಲ್ಲೇ ಎಂತೆಂತ ಕೆಟ್ಟ ಹೆಸರನ್ನ ತೆಗೆದುಕೊಂಡು ಕೆಲಸ ಮಾಡುವಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಆದ್ರೆ ಇವತ್ತು ಅವರು ಅತ್ಯುತ್ತಮವಾದಂತ ಹಲವಾರು ಇಲಾಖೆಗಳಲ್ಲಿ, ಹಲವಾರು ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳಾಗಿ, ಕಾರ್ಯದರ್ಶಿಗಳಾಗಿ ಇವತ್ತು ಜವಾಬ್ದಾರಿಯನ್ನ ಇವತ್ತು ನಿರ್ವಹಿಸಿದ್ದಾರೆ ಅಂದ್ರೆ ಅವರ ವ್ಯಕ್ತಿತ್ವ ಎಂಥದ್ದು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಅಷ್ಟರ ಮಟ್ಟಿಗೆ ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ, ಈ ರಾಜ್ಯಕ್ಕೆ ಹೆಸರು ತಂದು ಕೊಟ್ಟಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಅವರನ್ನ ನಿಮ್ಮೆಲ್ಲರ ಪರವಾಗಿ ನಾವು ಇವತ್ತು ಕರೆಸಿ ದಂಪತಿಗಳ ಸಮೇತ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಇವತ್ತು ಅವರಿಗೊಂದು ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಗ್ರಾಮದ ಆ ಕಾವೇರಿ ಮಡಲಲ್ಲಿ ನೂರು ಕೋಟಿಯನ್ನು ಖರ್ಚು ಮಾಡಿ ಒಂದು ಬಿಡುಜು ಕೆಲಸವನ್ನ ನಾವು ಪ್ರಾರಂಭ ಮಾಡಿದ್ವಿ. ಇನ್ನು ಎರಡು ಮೂರು ತಿಂಗಳಲ್ಲಿ ಅದು ಪೂರ್ಣ ಆಗ್ತಾ ಇದೆ. ಹಾಗೆ ಪ್ರೊಫೆಸರ್ ಕೃಷ್ಣೇಗೌಡರಿಗೆ ಹೇಳ್ತಾ ಇದ್ದೆ, ಸರ್ ಒಳೆಯ ಆ ದಡದಲ್ಲಿ ನೀವು, ಈ ದಡದಲ್ಲಿ ಉಮಾಶಂಕರ್ ಸಾಹೇಬರು, ಬಹುತೇಕ ಈ ಶುರುವಾಗುತ್ತೆ ಸರ್. ಈಗ ನೀವಿಬ್ರು ಅನ್ಯೋನ್ಯವಾಗಿ ಕಾವೇರಿ ಮಡ್ಲಲ್ಲಿ ಆ ತೀರದಲ್ಲಿ ಓಡಾಡ್ಕೊಂಡಿರ್ಬೋದು ಅಂತಕ್ಕಂಥ ಮಾತನ್ನ ಗಮನಕ್ಕೆ ತರ್ತಾ ಇದ್ದೆ. ಇಂಥ ಒಂದು ಸುಸಂದರ್ಭವನ್ನ ಒದಗಿಸ್ಕೊಟ್ಟಂತ ನನ್ನೆಲ್ಲ ಹಿರಿಯರಿಗೆ, ಸಾಹಿತಿಗಳಿಗೆ, ಪರಮ ಪೂಜ್ಯ ಸ್ವಾಮೀಜಿಯವರು ಇವತ್ತು ಬರ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಅವರು ಹೋಗ್ಲೇಬೇಕಾಗಿತ್ತು. ಬಹುತೇಕ ಇವತ್ತು ಭೈರವೇಶ್ವರನ ಅಮಾವಾಸ್ಯೆ ಪೂಜೆ ಇದ್ದ ಕಾರಣ ಅದರಿಂದ ಬೆಳಗ್ಗೆನೆ ಅವರು ಮಧ್ಯರಾತ್ರಿಯಿಂದಲೇ ಪೂಜೆಗಳನ್ನು ಮುಗಿಸಿ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಆ ಕಾರ್ಯಕ್ರಮವನ್ನು ಮುಗಿಸಿ ರಸ್ತೆಯಲ್ಲಿ ನಾನು ಹಾಗೆ ಒಂದು ಹೆಲಿಕಾಪ್ಟರ್ ವ್ಯವಸ್ಥೆ ಮಾಡಲ ಸ್ವಾಮೀಜಿ ಅಂದೆ. ನೀನೇನು ಇವತ್ತು ಮಾಡ್ಬಿಡ್ತೀಯ, ನಾಳೆ ಬೆಳಿಗ್ಗೆ ಅದರಲ್ಲೇ ಓಡಾಡಿ ಅಂದ್ರೆ ನಾನೇನ್ ಮಾಡ್ಲಿ ಅಂತ ನನಗೆ ಸ್ಪಷ್ಟವಾಗಿ ಅದನ್ನ ವ್ಯವಸ್ಥೆ ಬೇಡ ಅಂತೇಳಿ ದಾರಿಯಲ್ಲಿ.
ಅಂತ. ಅವರು ಪ್ರತಿದಿನ ಐನೂರು ಆರ್ನೂರು ಕಿಲೋಮೀಟ್ರು ಸುತ್ತಾಡ್ತಾರೆ, ಯಾವುದೇ ಒಳ್ಳೆ ಕಾರ್ಯಕ್ರಮಗಳನ್ನು ಮಿಸ್ ಮಾಡಲ್ಲ. ಎಲ್ಲ ಅವ್ರಿಗೆ ಸ್ವಲ್ಪ ತಾವು ರೆಸ್ಟ್ ತಗೊಳ್ಳಿ ಸ್ವಾಮೀಜಿ, ತಮ್ಮ ಸೇವೆ ಇನ್ನೂ ಬಹಳ ಕಾಲ ನಮಗೆ ಬೇಕು ಅಂತ ಹೇಳಿದ್ರು ಕೂಡ ಅವ್ರ ದೇಹದ ಆಲಸ್ಯವನ್ನು ಗಮನಿಸ್ದಾನೆ ಎಲ್ಲ ಇಡೀ ನಾಡಿನಾದ್ಯಂತ, ಇವನ್ ಅಮೆರಿಕಾದಲ್ಲಾಗಲಿ ಬೇರೆ ದೇಶದಲ್ಲಾಗಲಿ ಹೋಗಿ ಈ ಸಮಾಜವನ್ನ ಕಟ್ಟೋದು, ಈ ಸಮುದಾಯವನ್ನ ಬೆಳೆಸೋಂಥ ಪರಮ ಪೂಜ್ಯ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ನನ್ನ ಅದೃಷ್ಟ ಏನಂತ ಹೇಳಿದ್ರೆ, ಎರಡು ವಾರದಲ್ಲಿ ಎರಡನೇ ಬಾರಿಗೆ ಮಹಾಸ್ವಾಮೀಜಿಗಳ ಒಂದು ಆಶೀರ್ವಾದ ನಂಗೆ ಸಿಗ್ತಾ ಇದೆ. ಹನ್ನೊಂದನೇ ತಾರೀಕು ಬೆಂಗಳೂರಿನ ನನ್ನ ಸ್ನೇಹಿತರಿಗೆಲ್ಲ ಹೇಳಿ ಅದೊಂದು ಇಪ್ಪತ್ತ ನಾಲ್ಕು ಕೋಟಿಗೆ ಈ ಯು ಜಿ ಡಿ ಕೆಲಸ ಏನಿದೆ ಅದನ್ನು ಕಂಪ್ಲೀಟ್ ಮಾಡೋಕ್ಕೆ ಅಪ್ರೂವಲ್ ಕೊಡ್ಸೋಕ್ಕಾಯ್ತು. ಅದರಲ್ಲಿ ಮೊದಲನೇ ಭಾಗ ಹನ್ನೆರಡು ಕೋಟಿ ಇದು. ನಿನ್ನೆ ಜೀವನ ನಾನು ಪುಟ್ಟರಾಜಣ್ಣವ್ರು ಕಳ ಸಾರಿ ದರ್ಶನ್ ಅವ್ರಿಗೆ ಮತ್ತು ಪುಟ್ಟಣ್ಣ ನಮ್ಮ ಪುಟ್ಟರಾಜಣ್ಣ ಅವ್ರಿಗೆ ಇಬ್ರಿಗೂ ಕಳಿಸ್ಕೊಟ್ಟೆ. ಜೀವ ಮಾಡಿಸಿ S T P S T ಪಿದು ಹನ್ನೆರಡು ಕೋಟಿದು ಒಂದು ಹನ್ನೊಂದು ಕೋಟಿ ಅರವತ್ನಾಲ್ಕು ಲಕ್ಷ ಎಕ್ಸಾಕ್ಟ್ಲಿ. ಅದು ಮುಗಿಯೋಷ್ಟೊತ್ತಿಗೆ ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಅದನ್ನು ಒಂದು ಸರ್ಕಾರದ ಆದೇಶ ಮಾಡಿಸಿಕೊಟ್ಟೆ. ಈ ಮುಂದಿನ ತಿಂಗಳಲ್ಲಿ ಇನ್ನೂ ಹನ್ನೆರಡು ಕೋಟಿದು ಯು ಜಿ ಡಿ ಪಾರ್ಟ್ ಅದು ಕೂಡ. ಸೆಕ್ರೆಟರಿ ಆಗಿದ್ದು ನನ್ನ ಅದೃಷ್ಟ. ಅವಾಗ ಅದೊಂದು ಒಟ್ಟು ಕೆಲಸವನ್ನ ನಾನು ಮಾನ್ಯ ಸಿ ಎಂ ಅವರು ಕೇಳಿದ್ರು, ಏ ಯಾವುದು ಕೊಡ್ತಾ ಇಲ್ಲ ಬೇರೆ ಪ್ರಾಜೆಕ್ಟು, ನಾನ್ನೂರು ಕೋಟಿ ಹೆಂಗಪ್ಪ ಅಪ್ರೂವ್ ಮಾಡಿದ್ಯಾ ಅಂತ. ಆಮೇಲೆ ಹೇಳಿದೆ, ಸರ್ ನಾನು ಅದೇ ಊರವನು, ತಮಗೂ ಗೊತ್ತಿದೆಯಲ್ಲ ಅಂದೆ. ಆಯಿತು ಅಂತೇಳಿ ಒಪ್ಕೊಂಡು ಅವತ್ತು ಚಿಕ್ಕ C D S ಕಾಲುವೆ ರಿನೋವೇಷನ್ ಆಯಿತು ಆ ಟೈಮ್ನಲ್ಲಿ. ಆ ನಂತರ ನನಗೆ Bannur taluk M L A ಬಂದು ಹೇಳಿದ್ರು, ಸರ್ ಫಸ್ಟ್ ಟೈಮ್ ನಮಗೆ ನೀರು ಬರ್ತಾ ಇದೆ, ಟೇಲೆ ನಮ್ಮ ತನಕ ನೀರು ಬರ್ತಾ ಇದೆ ಅಂತೇಳಿ ಭಾಳ ಖುಷಿ ಆಯಿತು. ಅದೇ ಥರ ಇನ್ನೊಂದು ನಾನು ನೆನೆಸ್ಕೋಬೇಕಾಗಿರೋದಂದ್ರೆ ತುಮಕೂರು ಜಿಲ್ಲೆ ಪಾವಗಡ, ಚಳ್ಳಕೆರೆ, ಚಿತ್ರದುರ್ಗ ಜಿಲ್ಲೆ, ಇಲ್ಲಿ ನೀರು ಭಾಳ ಭಾಳ ಕನಿಷ್ಠ. ವಿಷಯ ನಮ್ಮ ಚಿನಕುರಳಿ, ಮೇಲ್ಕೋಟೆ, ಹುಬ್ಳಿನಲ್ಲೂ ಅಷ್ಟು ಕನಿಷ್ಠ ಮಳೆ ಬಹಳ ಬರಲ್ಲ. ಇಡೀ ವರ್ಷಕ್ಕೆ ನಾನ್ನೂರು ಎಮ್ ಎಮ್ ಮಳೆ ಅವರೇಜ್ ಅದು. ಒಂದೊಂದು ವರ್ಷ ಅದಕ್ಕಿಂತ ಕಡಿಮೆ ಬರುತ್ತೆ. ಅಲ್ಲಿ ನೀರು ಕುಡಿಬೇಕು ಅಂದರೆ ಅಲ್ಲಿ ಬ್ಲಾಕಿಶ್ ವಾಟರೇ, ಅಲ್ಲಿ ಹಾರ್ಡ್ ವಾಟರೇ ಸಿಗೋದು. ಅಂಥ ಕಡೆ ನಾನು ಕೆಲಸ ಮಾಡಿದ್ದೆ. ಒಂದ್ಸಲ ಫೈನಾನ್ಸ್ ಡಿಪಾರ್ಟ್ಮೆಂಟ್ನಲ್ಲಿದ್ದೆ. ಆವಾಗ ಒಂದು ರಾಜೀವ್ ಗಾಂಧಿ ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಅಂತ ಒಂದು ಇಡೀ ಜಿಲ್ಲೆಗೆ ಒಂದು ಸ್ಕೀಮ್ ಕೊಡೋದು ಅದು. ಅದರಲ್ಲಿ ಸುಮಾರು ಒಂದು ಸಾವಿರದಿಂದ ಎರಡು ಸಾವಿರ ಕೋಟಿ ತನಕ ಒಂದೊಂದು ಪ್ರಾಜೆಕ್ಟ್ ಅಪ್ರೂವ್ ಆಗ್ತಾ ಇತ್ತು. ಅದರಲ್ಲಿ ಮೂರು ಸ್ಕೀಮ್ನ ಸೆಲೆಕ್ಷನ್ ಮಾಡಿದ್ರು ಇಲಾಖೆಯಿಂದ. ಮಾನ್ಯ ಮಂತ್ರಿಗಳಾಗ ಎಚ್ ಕೆ ಪಾಟೀಲ್ ಇದ್ರು, R D P R minister. ಅವ್ರು ಹೇಳಿದ್ರು, ಅವರು ಗದಗ್ ಫಸ್ಟ್ ಹಾಕ್ಬಿಟ್ರು, ಧಾರವಾಡ ಸೆಕೆಂಡ್ ಹಾಕಿದ್ರು, ಪಾವಗಡ, ಚಳ್ಳಕೆರೆ, ಮೊಳಕಾಲ್ಮೂರು ಸೇರಿ ಮತ್ತು ಇನ್ನೊಂದು ತಾಲೂಕು ಸೇರಿ ಒಂದು ಪ್ರಾಜೆಕ್ಟ್ ಇತ್ತು, ತುಂಗಭದ್ರಾಯಿಂದ ನೀರು ಕೊಡೋದು. ಅದನ್ನ ಮೂರನೇ ಸ್ಟೇಜ್ಗೆ, ಮೂರನೇ ಸ್ಥಾನಕ್ಕೆ ಹಾಕ್ಬಿಟ್ಟು ರೆಕಮೆಂಡ್ ಮಾಡಿದರು. ನಾನು ವಾಪಸ್ ಹಾಕ್ಬಿಟ್ಟೆ ಪ್ರಪೋಸಲ್ಲು. ಫೈನಾನ್ಸ್ಗೆ ಅದೊಂದು ಅವಕಾಶ ಇರ್ತದೆ. ಅದಕ್ಕೆ ಅಲ್ಲ, ಫೈನಾನ್ಸ್ನಲ್ಲಿ ಸಾಮಾನ್ಯ ಎರಡು ಸಲ ಮೂರು ಸಲ ವಾಪಸ್ ಹೋಗೋದು ಸಹಜ. ಅದು ವಾಪಸ್ ಹಾಕ್ತೆ. ಬಹಳ ಕನಿಷ್ಠವಾಗ ಬಹಳ ಅವಶ್ಯಕತೆ ಇರೋ ಜಾಗ ಈ ಪ್ರಾಜೆಕ್ಟು, ಇದನ್ನ ಫಸ್ಟ್ ಪ್ರಯಾರಿಟಿ ಕೊಡಬೇಕಾಯ್ತು, ಯಾಕೆ ಕೊಟ್ಟಿಲ್ಲ ಅಂತ ವಾಪಸ್ ಹಾಕಿದ್ವಿ. ಮಿನಿಸ್ಟ್ರು ಫೋನ್ ಮಾಡಿದರು. ಮಾಡಿಬಿಟ್ಟು ಉಮಾಶಂಕರ್ ಅವರು ನಿನಗೆ ಭಾಳ ಹಿರಿಯ ಸಚಿವರು, ತಮಗೆಲ್ಲ ಗೊತ್ತಿದೆ, ಎಚ್ ಕೆ ಪಾಟೀಲ್ರು. ಈ ಮೊನ್ನೆ ಕೂಡ ಒಂದು ಮೀಟಿಂಗ್ನಲ್ಲಿ ಕೂತ್ಕೊಂಡಾಗ ಅದೇ ಹೇಳ್ತಾ ಇದ್ರು, ನಾನು ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ನಲ್ಲಿ ಅವ್ರು ಹೇಳಿದ್ರು, ಉಮಾಶಂಕರ್ ಯಾವ ಪ್ರಾಜೆಕ್ಟ್ ಫಸ್ಟ್ ತೊಗೋಬೇಕು ಸೆಕೆಂಡ್ ತೊಗೊಳ್ಬೇಕು ಅಂತ ತೀರ್ಮಾನ ಮಾಡೋದು ಇಲಾಖಾ ಸಚಿವರ ಫೈನಾನ್ಸ್ ಸೆಕ್ರೆಟರಿ ಅಂತ. ನಾನು ಸರಿಯಾಗಿ ಹಿಡಿದ್ರು ನನ್ನ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಪ್ಲೇನ್ಲಿ ರಿಕ್ವೆಸ್ಟ್, ಸರ್ ನಾನು ಅಲ್ಲಿ ಮಧುಗಿರಿ ಎ ಸಿ ಇದ್ದೀನಿ, ತುಮಕೂರು ಡಿ ಸಿ ಮಾಡಿದ್ದೀನಿ, ಚಿತ್ರದುರ್ಗ ಡಿ ಸಿ ಕೆಲಸ ಮಾಡಿದ್ದೀನಿ, ಅಲ್ಲಿ ಈ ಥರ ಪರಿಸ್ಥಿತಿ ಇದೆ. ನಾನು ಎ ಸಿ ಆಗಿ ಹೋದಾಗ ಅಲ್ಲಿ ತಾಲೂಕಾ ಮೆಡಿಕಲ್ ಆಫೀಸರು ಸರ್ಜನ್ ಇದ್ದರು ಒಬ್ಬರು. ಅವ್ರ ಚೇಂಬರ್ಗೆ ಹೋದೆ. ಹೋದಾಗ ಅಲ್ಲಿ ಪಾವಗಡ ಹೋದಾಗ ಅಲ್ಲಿ ಮೀಟ್ ಮಾಡ್ಲಿಕ್ಕೆ ಹೋದೆ. ಅವ್ರ ಚೇಂಬರ್ನಲ್ಲಿ ಸುತ್ತ ನಾವು ಅಂಗಡಿಗಳಲ್ಲಿ.
ನಾಡಿನ ಮತ್ತು ದೇಶದ ಸೇವೆಯನ್ನು ಮಾಡಿ ನಿವೃತ್ತರಾದಂಥ ಗಳಿಗೆಯಲ್ಲಿ ಜಯಪ್ರಕಾಶ್ ಗೌಡರು ಮತ್ತು ಈ ಕಾರ್ಯಕ್ರಮದ ರೂವಾರಿ, ನಿಮ್ಮೆಲ್ಲರ ಜೊತೆಯಲ್ಲಿ ನಿಂತು ಈ ಕಾರ್ಯಕ್ರಮನ ರೂಪಿಸಿದ ಪ್ರೀತಿಯ ಪುಟ್ಟರಾಜಣ್ಣವರೇ, ಅಷ್ಟೇ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಸದ್ಭಕ್ತರೇ, ಮಾಧ್ಯಮ ಸ್ನೇಹಿತರೆ, ಸಾಕಷ್ಟು ಮಾತುಗಳನ್ನ ಕೇಳಿದಿರಿ. ಕಳೆದ ಹನ್ನೊಂದನೇ ತಾರೀಕು ನಮ್ಮ ಮನದಾಳದ ಎಲ್ಲ ಭಾವನೆಗಳನ್ನು ಉಮಾಶಂಕರ್ ಅವರ ಬಗ್ಗೆ ಬೆಂಗಳೂರಿನಲ್ಲಿ ಹೇಳಿ ಆಗಿದೆ. ಇನ್ನು ಉಳಿದ ಮಾತುಗಳನ್ನ ಅವರೆಲ್ಲರ ಮಾತುಗಳನ್ನ ಕೇಳಿದಿರಿ. ಪ್ರೊಫೆಸರ್ ಕೃಷ್ಣೇಗೌಡರ ಹತ್ರ ಈಗ ಮಾತನಾಡಬೇಕಾದ್ರೆ, how come such a thought has been flooding through his personality ಅಂತ ಕೇಳ್ತಾ ಇದ್ದೆ. ಅವರ ಮನಸ್ಸಿನಿಂದ ಇಷ್ಟೊಂದು ಚಿಂತನೆಗಳು, ಮಾತುಗಳು ಪ್ರವಾಹ ರೂಪದಲ್ಲಿ ಬರ್ತಾ ಇದ್ದಾವೆ ಹೇಗೆ ಅಂತ ಕೇಳಿದೆ ಅವ್ರಿಗೆ ನಾನು. Uninterrupted speech almost for one hour, right? ತುಂಬ ಚೆನ್ನಾಗಿತ್ತು. ಅದಕ್ಕೆ ಪ್ರೊಫೆಸರ್ ಕೃಷ್ಣೇಗೌಡರು ಹೇಳಿದರು, ಸಾಮಾನ್ಯವಾಗಿ ವ್ಯಕ್ತಿಯ ಬದುಕಿನ ಹಲವಾರು ತಿರುವುಗಳು ಬರ್ತವೆ. ಸೋಲಿರ್ಬೋದು, ಗೆಲುವಿರ್ಬೋದು, ಕಾಯಿಲೆ ಇರ್ಬೋದು, ನೋವಿರ್ಬೋದು, ಯಾವುದೇ ಆದ್ರೂ ಕೂಡ ಕೆಲವು ತಿರುವುಗಳು ಬರ್ತವೆ. ಆ ತಿರುವುಗಳು ಬಂದ ಸಂದರ್ಭದಲ್ಲಿ ಡಾಕ್ಟರ್ಸ್ ಏನು ಹೇಳ್ತಾರೆ ಅಂದರೆ, ಅವರು ಪ್ರಾರಂಭದಲ್ಲಿ ಹುಟ್ಟಿರ್ತಕ್ಕಂಥ ನೆಲೆ ಇರುತ್ತಲ್ಲ, ಅಲ್ಲಿ ಕರ್ಕೊಂಡು ಹೋದರೆ ಅವರ ಮನಸ್ಸು ಬೇಗ ತಿಳಿಯಾಗ್ಬಿಡುತ್ತಂತೆ. ತಿರುವುಗಳು ಬಂದ ಗಳಿಗೆಯಲ್ಲಿ ಹುಟ್ಟಿದ ಸಂದರ್ಭದ ಆ ಮಣ್ಣು ಇರುತ್ತಲ್ಲ, ತಾಲೂಕಿರ್ಬೋದು, ಹುಟ್ಟಿದ ಊರಿರ್ಬೋದು, ಅಲ್ಲಿಗೆ ಹೋದರೆ ಎಲ್ಲ ಅಧಿಕಾರವನ್ನು ಮರೆತು ಬಿಡುತ್ತೆ, ಎಲ್ಲ ನೋವುಗಳನ್ನು ಮರೆತೆ ಮರೆಯುತ್ತೆ, ಬೇಗ ಮನಸ್ಸು ರೆಜುವಿನೇಟ್ ಆಗೋಗುತ್ತೆ. ಅದಕ್ಕೊಂದು ತ್ರಿಪದಿ ಹೇಳ್ತಾ ಇದ್ರು ನಮ್ಮ ಪ್ರೊಫೆಸರ್ ಕೃಷ್ಣೇಗೌಡರು. ಎಂಥದ್ದು? ತೊಟ್ಟೀಲ ಹೊತ್ಕೊಂಡು ತವ್ರ ಬಣ್ಣ ಉಟ್ಕೊಂಡು ಅಪ್ಪ ಕೊಟ್ಟೆಮ್ಮೆ ಹೊಡ್ಕೊಂಡು ತವ್ರೂರ ತಿಟ್ಟತ್ತಿ ತಿರುಗಿ ನೋಡ್ಯಾಳ. ಇವತ್ತು ನಮ್ಮ ಉಮಾಶಂಕರ್ ಅವರು ಇಷ್ಟೊಂದು ನಿರರ್ಗಳವಾಗಿ.